srinivasapura ತಾಲೂಕಿನ ronur ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ Kaniganahalli ಗ್ರಾಮದ SC ಜನಾಂಗದ ಸ್ಮಶಾನಕ್ಕೆ ಹೋಗಲು ರಸ್ತೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇಂದು ಹಬ್ಬದ ಪ್ರಯುಕ್ತ ಹಿರಿಯರಿಗೆ ಪೂಜೆ ಮಾಡುವ ಸಂಪ್ರದಾಯ. ಆದರೆ ಸ್ಮಶಾನದ ಜಾಗದಲ್ಲಿ ಎಲ್ಲೆಂದರೆ ಅಲ್ಲಿ ಗಿಡ ಮುಳ್ಳುಗಳು ಬೆಳೆದು ಬೇಲಿಗಳಿಂದ ಆವರಿಸಿ ಇಂದು ಪೂರ್ವಜರಿಗೆ ಪೂಜೆ ಮಾಡಲು ಹೋಗಲು ರಸ್ತೆ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಈ ಜಾಗದಲ್ಲಿ ಸುಮಾರು 150 ವರ್ಷಗಳಿಂದ ಪೂರ್ವಜರಿಂದ ಇದೇ ಜಾಗದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸುತ್ತಿದ್ದರು. ಆದ್ದರಿಂದ ಇದೇ ಭೂಮಿಯನ್ನು ಪ್ರತ್ಯೇಕವಾಗಿ SC ಜನಾಂಗಕ್ಕೆ ಮೀಸಲಿಡಬೇಕೆಂದು ದಲಿತರು ಮನವಿ ಮಾಡಿದರು. ಅದೇ ರೀತಿಯಾಗಿ SC ಜನಾಂಗದ ಸ್ಮಶಾನ ಜಾಗವನ್ನು ಸ್ವಚ್ಛಗೊಳಿಸಿ ಅಭಿವೃದ್ಧಿಪಡಿಸಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದರು.
ಏನಪ್ಪ ನಮಗೆ ಸತ್ತೋದ್ರೆ ಹಾಕಾಕ ಇದಿಲ್ಲ ನಮ್ಗೆ, ಯಾಕ್ರಪ್ಪ ಹಿಂಗೆ ಮಾಡ್ತಾಯಿದ್ರಿ ನಮ್ಗೆ? ಹಾಂ, ಏನು ನಾವು ಈ ಊರವ್ರ ಅಲ್ಲ ಹೇಳ್ರಿ ಹೋಗ್ಲಿ. ಹಾಂ, ಪೂಜೆ ಮಾಡೋಕಿಲ್ಲ, ಕಾಯಿ ಹೊಡ್ಕೊಂಡು ಹೋಗ್ಲಿಕ್ಕಿಲ್ಲ ನಮ್ಗೆ. ಹಂಗೆ ಇದೆ ನಮ್ಮ ಮಶಾನಗಳು. ಏನಕ್ಕೆ ನೀವು ಸರ್ಕಾರದವ್ರು ಗೊತ್ತಾದ್ರೆ? ಹಾಂ, ಏನು ನೋಡ್ತಾಯಿದ್ರಿ, ಏನು ಮಾಡ್ತಾಯಿದ್ರಿ ಬಡವ್ರಕ ಬಗ್ಗರ್ಕ?